ಇವತ್ತು ನನಗೆ ಹೇಳ್ಯಾರ ನಿನಗೆ ಜ್ವರ ಬಂದಾವಲ್ಲ, ಗುರುವಿಗಲ್ಲೇ ಮಾಡ್ದಾಗ ಗೊತ್ತಾಗ್ಯಾವ, ಪಾಪ ಅವನಿಗೆ ಭಾಳ ಜ್ವರ ಬಂದಾವ, ಇವತ್ತು ಆ ಸೇವಾ ನೀ ಮಾಡು ಅಂತ ನನಗೆ ಒಪ್ಸ್ಯಾರಪ್ಪ, ಕೊಡು ಇವತ್ತೊಂದಿನ ಹೆಂಗಾರ ಮಾಡು, ನಿನ್ನ ಕಾಲಿಗೆ ಬೀಳ್ತೀನಿ ಅಂತ ಅವ್ನ ಕಾಲು ಬೀಳಾಕತ್ತ ಸಾವ್ಕಾರ. ಪಾಪ ಇಷ್ಟು ಹೇಳ್ಯಾರ, ಗುರುಗಳು ಹೇಳ್ಯಾರ, ಇವನು ಪಾದಕ್ಕೆ ಬೀಳಾಕತ್ತಾನ, ಮಾಡಲಿಲ್ಲ ಸೇವಾ ಅಂತ ತಿಳ್ಕೊಂಡು ಅದು ಕೊಟ್ಟ. ಖರೆ ಊದಾಕ ಬರ್ಬೇಕಲ್ಲ, ಅದು ಬಾಯಾಗ ಉಗುಳು ತುಂಬ್ಕೊಂಡು ಅದ್ರಾಗ ಹಾಕಿದ್ರೆ ಏನು ಬರ್ತದೆ ಊದಾಕ? ಪ್ರಾಕ್ಟೀಸ್ ಇಲ್ಲ, ಸಾವ್ಕಾರ ಎಂದು ಹಿಡ್ದಿಲ್ಲ ಅದು. ಹೆಂಗೆ ಮಾಡ್ಬೇಕೇನ, ನನಗೊಂದಿಟ್ಟು ಕಲಸೋಯಪ್ಪ ಅಂತಂದ್ಬಿಟ್ಟ. ಅಲ್ಲೇ ಕಲಸಂದಾಗ ಒಂದೆರಡು ಸಲ ಊದದ. ಗುರುವಿನ ಕರುಣ ಆದ್ರೆ ಏನಾಗ್ಲಕ್ಕಿಲ್ರಿ, ಗುರುಗಳು ಸಂಕಲ್ಪ ಮಾಡಿದ್ರೆ ಏನಾಗ್ಲಕ್ಕಿಲ್ಲ. ಗುರುಗಳು ಹೇಳ್ಯಾರ ಇವತ್ತು ನೀವು ಊದಂತೇಳಿ, ಏನು ತಡ ಹತ್ತದ್ರಿ. ನಮ್ಮ ಕಲಬುರಗಿಯಾಗ ಒಬ್ಬ ಚಿತ್ರಕಾರ ಇದ್ದ, ಚಿತ್ರಕಾರ ಪೇಂಟ್ ಭಾಳ ಚಂದ ಚಿತ್ರ ಬರಿತಿದ್ದ. ಅವನ ಕೈ ಬ್ಯಾನಿ ಆಗಿತ್ತು. ಯಪ್ಪ ನನ್ನ ಕೈ ಬ್ಯಾನಿ ಆಗ್ಯದ, ಚಿತ್ರ ಬರೆಯೋಕೆ ಬರವಲ್ದ್ರಿ ಅಂತ ಅಪ್ಪವ್ರ ಹಂತ್ಯಾಕ ಬಂದ. ಹಿಂಗೆ ತಾಯಿಲ್ಲ ಅಂತೇಳಿ ಕೈ ಹಿಂಗೆ ಮುಟ್ಟಿ ನೋಡಿದ್ರು, ಅವತ್ತಿನಿಂದ ಚಿತ್ರ ಮಸ್ತ್ ಬರ್ಯಾಕ ಹತ್ತವ. ಇದು ಗುರುವಿನ ಕರುಣ, ಹೇಳಕ್ಕೆ ಬರಂಗಿಲ್ರಿ. ಹಾಂ, ಭೀಮಾಶಂಕರ್ ಅಂತ ಅವನ ಹೆಸರ. ಅದಕ್ಕೆ ಏನಾಯಿತು ಅಂತ ಕೇಳಿದ್ರೆ, ಸಿದ್ಧಾರೂಢಪ್ಪನ ಸಂಕಲ್ಪನೆ ಇತ್ತು. ಇದ್ದಾಗ ಏನಾಯಿತು ಅಂತ ಕೇಳಿದ್ರೆ, ಅವ ಒಂದೆರಡು ಸಲ ಊದು ಕೊಟ್ಟ, ಆಯ್ತು ಬಂತವನಿಗೆ ಆರಾಮ್ ಸರಿ ತೊಗೊಂಡು ಊದಾಕತ್ತ ಕುಣ್ಕೋತ ಬಂದವ ಮಠಕ್ಕೆ. ಪಲ್ಲಕ್ಕಿ ರೆಡಿಯಾಗಿತ್ತು. ಪಲ್ಲಕ್ಕಿ ಒಳಗೆ ಸಿದ್ಧಾರೂಢಪ್ಪ ಕೂತರು. ಅವ ಮುಂದೆ ಹಿಂಗೆ ಕುಣ್ಯಾಕತ್ತ, ಮೈ ಮೇಲಿನ ಭಾನ ಮರ್ತು ಕುಣ್ಯಾಕತ್ತವ, ಅಟ್ಟು ಆನಂದದಿಂದ ಕುಣ್ಯಾಕತ್ತ. ಬಂಧು ನೋಡಲಿಲ್ಲ, ಬಳಗ ನೋಡಲಿಲ್ಲ, ಬೇಕಾದವ್ರು ನೋಡಲಿಲ್ಲ, ಬೇಡದವ್ರುಗಳು ನೋಡಲಿಲ್ಲ, ಐಶ್ವರ್ಯ ನೋಡಲಿಲ್ಲ, ತನ್ನ ಅಧಿಕಾರ ನೋಡಲಿಲ್ಲ, ಎಲ್ಲನೂ ಮರ್ತು ಸಿದ್ಧಾರೂಢಪ್ಪನ ಮುಂದೆ ಕುಣದ. ಕುಣದು ಹೋಗಿ ಅಲ್ಲಿಂದ ಬಂದ. ಬರುದ್ರಾಗ ಸಿದ್ಧಾರೂಢಪ್ಪ ನಗತಿದ್ರಂತ, ಅಪ್ಪ ಸುಗಿರಪ್ಪ, ನೀ ದೀಕ್ಷಾ ಬೇಕಂದಲ್ಲಪ್ಪ, ಯಪ್ಪ ನಿನ್ನ ಕೃಪಾದಿಂದ ನನಗೆ ಒಳಗೆಲ್ಲ ಬೆಳಕಾಗ್ಯದ ಪರಮಾತ್ಮ ಅಂತ ಹೇಳಿಬಿಟ್ನಂತವ. ಇದು ಶರಣಾಗತಿ, ಸಂಪೂರ್ಣ ಶರಣಾಗತಿ, ತದ್ವಿಧಿ ಪೂರ್ಣ ಶರಣಾಗತಿ ಆದ್ರೆ ತಿಳಿಲಿಕ್ಕೆ ಬರ್ತದದು, ತಿಳಿಲಿಕ್ಕೆ ಬರ್ತದೆ ತದ್ವಿಧಿ, ಅದನ್ನು ತಿಳಿಲಿಕ್ಕೆ ಬರ್ತದೆ, ಬ್ರಹ್ಮತತ್ವವನ್ನು ತಿಳಿಲಿಕ್ಕೆ ಬರ್ತದೆ. ತತ್ ಪರಿಪ್ರಶ್ನೇನ ಅದಕ್ಕೆ ಶರಣಾಗತಿ ಗುರುನಾಥ ಒಪ್ಪಿಲ್ಲ ಅಂದ್ರೆ ಪರಿಪ್ರಶ್ನೇನ ಪ್ರಶ್ನೆ ಮಾಡು, ನಾ ಯಾರಿದ್ದೀನಿ, ನಮ್ಮ ಮನ್ಯಾಗ ಕರ ಹಿಂಡವಲ್ತು, ಎಮ್ಮಿ ಹಿಂಡವಲ್ತು, ಇದು ಅಲ್ಲ, ನನ್ನ ಮಗಳಿಗೆ ವರ ಸಿಗುವಲ್ಲ, ಇದು ಅಲ್ಲ, ನಮ್ಮತ್ತಿ ಕಾಡ್ತಾಳ, ಇದು ಅಲ್ಲ, ನನ್ನ ಮಗಳಿಗೆ ವರ ಬರುವಲ್ಲು, ಇದು ಕೇಳುವುದಲ್ಲ. ಯಾವುದು ಕೇಳಬೇಕು ಅನ್ನೋದು ನಮಗೆ ತಿಳಿಸ್ಕೊಡ್ತಾರ. ನಾವು ಇವೇ ಸಂತಿ ತಗೊಂಡೇ ಹೋಗ್ತೇವ್ರುಗಳು ಹಂತ್ಯಕ, ದೇವ್ರ ಹಂತ್ಯಕ. ನಮ್ಮ ಸಂಸಾರ ಸಂತಿ ದೊಡ್ಡದದ, ಆ ಸಂತಿಗೆ ಬಗೆಹರಿಸ್ಕೋಬೇಕಂತ ಗುರುಗಳ ಹಂತ್ಯಕ್ಕೆ ಹೋಗ್ತೇವೆ ನಾವು. ನಾವು ದೇವ್ರ ಹಂತ್ಯಕ್ಕೆ ಹೋಗಿ ಏನು ಕೇಳಬೇಕು ಅನ್ನೋದು ಗೊತ್ತಿಲ್ಲ, ಗುರುಗಳ ಹಂತ್ಯಕ್ಕೆ ಹೋಗಿ ನಾವು ಏನು ಕೇಳಬೇಕು ಅನ್ನೋದು ಗೊತ್ತಿಲ್ಲ. ಅದಕ್ಕೆ ಮಹಾತ್ಮರು ಅದನ್ನೂ ತಿಳಿಸ್ಕೊಡ್ತಾರೆ ನಮ್ಗೆ. ಹಿಂಗ ಕೇಳು, ಏನು ಕಸ್ತ್ವಂ ಕೋಹಂ ನಿಯಾರ್ ನಾರ್, ನಾ ಹುಟ್ಟಿದ್ ಯಾಕ, ನಾ ಬಂದ್ ಯಾಕ, ನಾ ಮುಂದೆ ಏನಾಗ್ಬೋದು? ಪರಮಾತ್ಮ ಅಂದ್ರೆ ಏನು? ತನ್ನ ನಿಜ ಸ್ಥಿತಿ ತಾನೇನೆಂದು, ಪರಿಭವ ಮುನ್ನಿನ ಪರಿಭವ ಎಂತಾಯ್ತೆಂದು, ಇನ್ನಿದು ಪರಿವದು ಉಪಾಯಮಿದೆಂದು, ಇವು ಮೂರದವು ಪ್ರಶ್ನೆ. ನಾ ಯಾರು? ತನ್ನ ನಿಜ ಸ್ಥಿತಿ ತಾನೇನೆಂದು, ಮುನ್ನಿನ ಪರಿಭವ ಎಂತಾಯ್ತು, ಹಿಂದೆ ಎಷ್ಟು ಜನ್ಮ ತಿರುಗಿ ಬಂದೇನೆ, ಮುಂದೆ ಏನು ಜನ್ಮ ಅದಾವ ನನಗೆ ಗೊತ್ತಿಲ್ಲ. ಇನ್ನಿದು ಪರಿವದ ಉಪಾಯಮಿದೆ ಅಂದು, ಇದು ಹರಿಯುವ ಉಪಾಯ ಏನು ಕೇಳು ಗುರುಗಳ ಅಂತಕ್ಕೆ ಹೋಗಿ. ಅದನ್ನು ಕೇಳಕ್ಕೆ ಹೋಗಬೇಡ. ಅವಕ್ಕೆ ಮುದುಕಿ ಬೆನ್ನ ಮೇಲೆ ಹಲ್ಲಿ ಬಿದ್ದಿತ್ತಂತ ಕಸ ಹೊಡ್ಯಕತ್ತಿದ್ಲಂತ್ರೇವ. ಕಸಬರಿಗಿನ ಅಂತೀರಿ, ಏನಂತೀರಿ? ಕಸಬರಿಗಿನೇ ಭಾರಿಗೆ ಅಂತಾರೆ ಕೆಲವು ಕಡೆ. ಮತ್ತು ಕಸಬರ್ಗಿ ತೊಗೊಂಡ ಬೆನ್ನ ಮೇಲೆ ಹಲ್ಲಿ ಬಿತ್ತರು, ಓಡ್ಕೋತ ಹೋದಳಂತ ಸಿದ್ದಾಡಪ್ಪನಂತ. ಯಪ್ಪ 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 ಯಪ್ಪ, ಬೆನ್ನ ಮೇಲೆ ಕಸಬರಿಗೆ ಬಿದ್ದದು ಯಪ್ಪ, ಏನಾಗ್ತದೆ ಹೇಳ. ಇದು ಕೇಳಕ್ಕೆ ಹೋದ್ಲಕ್ಕಿ ನಕ್ಕರಂತ ಸಿದ್ದಾರೂಢ್ರು. ಏನು ಮಂದ್ಯಪ್ಪ ಜಗತ್ನಾಗ, ಏನು ಕೇಳಬೇಕು ಅನ್ನೋದು ಗೊತ್ತಾಗವಲ್ದಲ್ಲ, ಏನಾರ ಕೇಳಿ ಜೀವನ ಹಾಳು ಮಾಡ್ತಾರಲ್ಲ. ಕಬೀರ್ ಹೇಳ್ತಾನೆ ಹೋಗಂದ್ರಂತ. ಕಬೀರಲ್ಲೇ ಕೂತಿದ್ದ, ಅಪ್ಪ ಕಳ್ಶಾನ ನನ್ನ ಬೆನ್ನ ಮೇಲೆ ಹಲ್ಲಿ ಬಿದ್ದೈತಿ, ಏನು ಹೇಳು ಜಲ್ದಿ ಅಂತ ಅಂದಳಾಕಿ. ಸಾಗರ್ ಓದ್ಕೋತ ಕುಂತಿದ್ರಂತ, ವಿಚಾರ ಸಾಗರ ಕೈ ಇಡೋದು, ಕೈ ಇಟ್ಲಕ್ಕಿ. ಅಬಾ ಬಾಬಾ ಬಾಬಾ ಅಬಾ ಬಾಬಾ, ಕಣ್ಣು ಮುಚ್ಚಿ ನೋಡಂದ್ರಂತ. ಅಬಾ ಬಾಬಾ, ಏನು ಭಾಗ್ಯ ಏನು ಭಾಗ್ಯ ಏನು ಭಾಗ್ಯ ಅನ್ನಕತ್ರತ್ತ. ಆಕೆ ಮುದುಕಿಗೆ ತಾಳಿಲ್ಲ. ಈಗ ಕಣ್ಣು ಮುಚ್ಕೊಂಡು ಭಾಗ್ಯ ಭಾಗ್ಯ ಅನ್ಕೋತ ಕುಂತಾರೆ ಹೆಂಗೆ ಆಕಿನ ತಲೆಯಾಗ ಗಂಟು ಸಿಗ್ತದ ಅನ್ನೋದು, ಆಕಿನ ತಲೆಯಾಗ ಗಂಟು ಸಿಗಂಗೆ ಕಾಣ್ತದ. ಆಕಿಗೆ ಭಾಳ ಕ್ಯೂರಿಯಾಸಿಟಿ ಕೇಳಬೇಕಂತೇಳಿ, ಏನು ಭಾಗ್ಯ ಏನು ಭಾಗ್ಯ ಅನ್ನಕತ್ತಿದ್ರೆ, ಏ ಗಡಾನ ಹೇಳು ಜಲ್ದಿ ಹೇಳು, ಅದು ಏನದ ಹೇಳು ಅಂತ ಅಂದಾಗ, ಏನು ಹೇಳಿ ತಾಯಿ, ಅದ ಹಲ್ಲಿ ನಿನ್ನ ಮ್ಯಾಲೆ ಬಿದ್ದದ ದೊಡ್ಡ ಭಾಗ್ಯ, ಹಲ್ಲಿ ಮೇಲೆ ನೀನೇ ಬಿದ್ರೆ ಸತ್ತು ಹೋಗ್ತಿತ್ತಲ್ಲ, ಅದ್ರ ಭಾಗ್ಯ ದೊಡ್ಡದ ಅಂದ್ರ. ಇಂಥ ಮಾತು ತಗೊಂಡ ನಾವು ಗುರುಗಳ ಹಂತಕ್ಕೆ ಹೋದ್ರೆ ಎಂದು ಉದ್ಧಾರ ಆದೇವ್ರಿ ನಾವು? ಎಂದು ಉದ್ಧಾರ ಆಗಿತ್ತ ಮನುಷ್ಯಾಗ, ಎಂದು ಬೆಳಕಾದೀತರಿ? ಅದಕ್ಕೆ ತದ್ವಿಧಿ ಪ್ರಣಿಪಾತೇನ ನಮಸ್ಕಾರ, ಸಂಪೂರ್ಣ ಶರಣಾಗತಿ. ಏನಂದ್ರೆ ಅದು ಗುರುತಾಯಿ ಗುರು ತಂದೆ ಗುರು ಬಂಧು ಗುರು ಬಳಗ, ಮತ್ತೊಬ್ಬರ ಆಸೆಗೈಯದೆ ಗುರುಪಾದ ಸೇವೆಯನ್ನು ಪಿರಿದು ಸೇವಿಸುತ್ತೀರಿ, ಅವನೇ ವರಶಿಷ್ಯ ನೆನಪನ್ನು ನಿಜಗುಣರು ಹೇಳ್ತಾರಲ್ಲ. ಗುರುವಾಣಿ ಶ್ರುತಿ ಸ್ಮೃತಿ ಪುರಾಣ ಆಗಮ ಇತಿಹಾಸ ಎಲ್ಲನೂ ಗುರುವಾಣಿ ಅಂತ ತಿಳ್ಕೊ. ಅವ ಶಿಷ್ಯ ಅದ, ಅವ ಕೇಳಕ್ಕೆ ಅಧಿಕಾರಿ ಅದಾನ, ಅವನಿಗೆ ತತ್ವಜ್ಞಾನದ. ಹಾಗೆ ಸೇವಾ ಮಾಡೋದು ಅದು ಪ್ರಣಿಪಾತೇನ. ಇದು ನಮಸ್ಕಾರ. ಪರಿಪ್ರಶ್ನೇನ ಸೇವೆಯ. ಸಿದ್ಧಾರೂಢಪ್ಪ 12 ವರ್ಷ ಸೇವಾ ಮಾಡಿದರು. ಗೊಜದಂಡ ಶಿವಿಗಳು ಹಂತ್ಯಾಕೆ ಹೋಗಿ ಶರಣಾಗತ ಆದರು, ಮಾತಾಡಲಿಲ್ಲ. ನಾವು ಗುರುಗಳ ಹಂತ್ಯಾಕೆ ಹೋದ್ರೆ ಮಾತಾಡಿಲ್ಲ, ಏನು ಗುರುಗಳು ಮಾತಾಡಲಿಲ್ಲ, ನಾವ್ಯಾಕೆ ಹೋಗೋಣ ಅಂತ ಓಡ್ ಹೋಗ್ತಾನ ಮನುಷ್ಯ.
12 ವರ್ಷ ಮಾತಾಡ್ಲಿಲ್ರಿ. ಸಿದ್ಧಾರೂಢ ಗುರು ಗಜದಂಡ ಶಿವಿಗಳು ಸೇವಾ ಅಟ್ಟೆ ಮಾಡಲಿಲ್ಲ, ಅವ್ರ ಶಿಷ್ಯರ್ದು ಸೇವಾ ಮಾಡಾಕತ್ತಾರ ಅವ್ರು. ಅಂತಾದ್ರಿ ಎಂಥದ್ದು ಕಲಿಸ್ಲಾಕ್ರಿ, ಅವ್ರಿಗೇನು ಬೇಕಾಗಿಲ್ಲ. ಸಿದ್ಧಾರೂಢಪ್ಪ ಹುಟ್ಟತಾನೆ ಸಿದ್ಧ ಪುರುಷರಿದ್ದರು. 3 ವರ್ಷದಾಗೆ ಅನಂತ ಲೀಲಾ ಮಾಡಿದರು. 7 ವರ್ಷಕ್ಕೆ ಮನೆ ತೊರೆದು ಹೊರಗೆ ಬಂದರು. ಅವ್ರಿಗೆ ಗುರುಗಳು ಬೇಕಿಲ್ಲ. ಆದರೂ ಸಹಿತ ನಮ್ಮಂಥ ಅಜ್ಞಾನಿಗಳು ಗುರು ಸೇವಾ ಮಾಡಿದ್ರೆ ಸಿಗಂಗಿಲ್ಲ ಅಂತ ತಿಳಿಸ್ಕೊಡಕ್ಕೆ ಮಾಡ್ಯಾರ ಅವರಲ್ಲಿ. 12 ವರ್ಷ ಸೇವಾ ಎಲ್ಲರಿಗಾಗಂಗಿಲ್ಲ ಅದು. ಕೃಷ್ಣ ಪರಮಾತ್ಮನಿಗೇನು ಕಮ್ಮಿ ಇತ್ತು ರೀ? ಯಾರು ಧ್ಯಾನ ಮಾಡ್ತಿದ್ರು, ಯಾರು ಕನಸು ಬಿದ್ದರು, ಮನುಷ್ಯ ಕನಸಿನಾಗ ದುಷ್ಟರು ಗಡಬಡಿಸ್ತಿದ್ರು, ಶಿಷ್ಟರು ಧನ್ಯ ಆಗ್ತಿದ್ರು. ಅಂಥ ಪರಮಾತ್ಮ 18 ದಿನದಾಗ 18 ರಾಕ್ಷಸರ ಕೊಂದನ ಪರಮಾತ್ಮ. ಅವನಿಗೆ ಗುರು ಸೇವೆ ಮಾಡೋದು ಬೇಕಿತ್ತರೆ? ಬೇಕಿತ್ತರೆ ಅವನಿಗೆ? ಇಲ್ಲ. ತಿಳಿಸ್ಕೊಡಾಕ ಮೂಳ ಮಂದಿ ಗತಾನಗತಿಕೋ ಲೋಕ, ಒಬ್ರು ನೋಡಿ ಒಬ್ರು ಮಾಡ್ತಾರ. ದೊಡ್ಡವ್ರ ಆಚರಣೆ ಸಣ್ಣವರು ಅವ್ರು ನೋಡಿ ಆಚರಣೆ ಮಾಡ್ತಾರ. ಬಹಳ ಜನ ದೊಡ್ಡವ್ರು ಹ್ಯಾಂಗೆ ಮಾಡ್ತಾರ ಹಾಗೆ. ಇವತ್ತು ಸಿನಿಮಾ ನಟ ನಟಿಯರು ಹ್ಯಾಂಗೆ ಮಾಡ್ತಾರ, ಮುಂದಿನವ್ರು ಹಾಗೆ ಮಾಡ್ತಾರ. ನೋಡಿರಿಲ್ಲ, ಹಾಗೆ ಮಾಡೋದಲ್ಲ, ಬರೀ ಡ್ರೆಸ್ ಅನುಕರಣೆ ಮಾಡ್ತಾರಪ್ಪ ಪರಮಾತ್ಮ. ಇದು ಭಾಳ ವಿಚಿತ್ರ ಆಕುತ್ತದ. ಡ್ರೆಸ್ ಮೇಲಿನ ಡ್ರೆಸ್ ಅನುಕರಣೆ ಆಗಾಕತ್ತಾವ, ಸಂಸ್ಕಾರ ಇಲ್ಲ. ಹಿಂಗಾಗಿ ಹಾಳಾಗಕತ್ತದ ನಮ್ಮ ಭಾರತ ದೇಶ, ನಮ್ಮ ಸಂಸ್ಕೃತಿ ಅನುಕರಣೆ. ಅದಕ್ಕಂತಾನೆ ಮಹಾತ್ಮ ಗೀತಾ ಪರಮಾತ್ಮ ಹೇಳ್ದ, ಯದ್ಯದಾಚರ್ತಿ ಶ್ರೇಷ್ಠ ತತ್ತದ್ದೇವೇತರೋ ಜನಃ ಸಯತ್ ಪ್ರಮಾಣಂ ಕುರುತೆ ಲೋಕಸ್ತದನು ವರ್ತತೆ. ದೊಡ್ಡವ್ರು ಹೆಂಗೆ ಆಚರಣೆ ಮಾಡ್ತಾರ, ಸಣ್ಣವ್ರು ಹಾಗೆ ಅನುಕರಣೆ ಮಾಡ್ತಾರ. ಅದಕ್ಕೆ ದೊಡ್ಡವರು ಹಿಂಗೆ ಆಚರಣೆ ಮಾಡ್ಬೇಕಂತ ತಿಳ್ಕೊಂಡನೆ ಕೃಷ್ಣ ಪರಮಾತ್ಮ ಸಾಂದೀಪಿನ ಹಂತಕ ಸೇವಾ ಮಾಡ್ದ. ಗುರುಗಳ ಸೇವಾ, ಗುರು ಸೇವಾ ಇಲ್ಲದ್ರೆ ಆಗಂಗಿಲ್ಲ. ಸೇವಾ ಆಗಲೇ ತಾಯಿಯವ್ರು ಹೇಳಿದ್ರು, ಆಪ್ತ ಅಂಗ ಸ್ಥಾನ ಸದ್ಭಾವ ಸೇವಾ ಅಂತ ಭಾಳ ದೊಡ್ಡದದ, ಎಲ್ಲಕ್ಕಿಂತಲೂ ದೊಡ್ಡ ಸೇವಾ ಅದು. ಭಾಳ ಮಂದಿ ಸನಿ ಇರ್ತಾರ, ಆಪ್ತರ ಹಂಗೆ ಇರ್ತಾರ. ಆಪ್ತ ಸೇವಾ ಅನ್ನೋದ ಪಾದ ಪ್ರಕ್ಷಾಳನಾದಿಕ ಸೇವೆಯ ಅಂಗ ಸೇವೆ ಎನಿಸುವಂತ ನಿಜಗುಂಟು ಹೇಳ್ಯಾರ, ಅದನ್ನೂ ಮಾಡ್ತಾರ, ಎಲ್ಲನೂ ಮಾಡ್ತಾರ. ಪರಂತು ಸದ್ಭಾವ ಸೇವಾ ಇರೋದು ಭಾಳ ಗ್ರೇಟ್ ಅದ. ಸದ್ಭಾವ ಸೇವಾ ಕಳ್ಕೊಂಡು ಎಟ್ಟು ಮಾಡಿದ್ರು ಶ್ರಮಾನೇ ಆಗ್ತದೆ ಹೊರತು ಪರಿವರ್ತನೆ ಆಗಂಗಿಲ್ಲ. ಸದ್ಭಾವ ಸೇವಾ ಒಂದು ಇತ್ತು, ಗ್ರೇಟ್ ಆಯ್ತು ಅಂದ್ರೆ ಇವೆಲ್ಲವೂ ಧನ್ಯ ಆಗ್ತಾವ ನೋಡ್ರಿ. ಸದ್ಭಾವ ಈ ಗುರುನಾಥನಿಂದನೇ ನನ್ನ ಕಲ್ಯಾಣದ, ಈ ಗುರುನಾಥ ನನ್ನ ಉದ್ಧಾರಕ್ಕಾಗಿಯೇ ಅವತಾರ ತಗೊಳಣ, ಈ ಗುರುನಾಥ ಏನು ಹೇಳಿದ್ರು ನನ್ನ ಕಲ್ಯಾಣಕ್ಕೆ ಹೇಳ್ತಾನಂತ ಯಾವ ಶಿಷ್ಯ ನಂಬಿರ್ತಾನ, ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅಂತನ್ನೋ ಈ ಭಾವನಾ ಯವನಂತಕ ನಿತ್ಯ ಸತ್ಯವಾಗಿ ಜಾಗೃತಿ ಇತ್ತು ಅಂದ್ರೆ ಆ ಶಿಷ್ಯ ಸತ್ಯವಾಗಿ ಧನ್ಯ ಆಗ್ತಾನ ನೋಡ್ರಿ. ಇದು ಸದ್ಭಾವ ಸೇವಾ ಅಂತ ಅನಿಸ್ಕೋತದ. ಇಂಥ ಸೇವಾದಿಗಳನ್ನು ಮಾಡಿದ್ರೆ ಉಪದೇಕ್ಷಂತಿತೇ ಜ್ಞಾನಂ, ಆವಾಗ ಗುರುಗಳು ಪ್ರಸನ್ನಾಗಿ ಜ್ಞಾನೋಪದೇಶವನ್ನು ಮಾಡುತ್ತಾರೆ.
ಜ್ಞಾನಿನಃ ತತ್ವದರ್ಶಿನಃ, ಜ್ಞಾನಿಗಳು ತತ್ವದರ್ಶಿಗಳು ಆಗಿರ್ತಕ್ಕಂಥ ಗುರುಗಳು, ಶ್ರೋತ್ರಿಯರು ಬ್ರಹ್ಮನಿಷ್ಠರು ಆಗಿರ್ತಕ್ಕಂಥ ಸದ್ಗುರುಗಳು ನಮ್ಮೆಲ್ಲರಿಗೂ ಉಪದೇಶ ಮಾಡಿ ಧನ್ಯ ಮಾಡ್ತಾರೆ. ಅವರ ಸನ್ನಿಧಿ ಮಾತ್ರದಿಂದ, ಅವರ ಸಂಕಲ್ಪ ಮಾತ್ರದಿಂದ, ಅವ್ರ ದೃಷ್ಟಿ ಮಾತ್ರದಿಂದ ಬಹಳ ದೊಡ್ಡ ತಾಕತ್ತದ. ಸನ್ನಿಧಿ ಒಳಗೆ ತಾಕತ್ತದ. ಅವರ ಸನ್ನಿಧಿ ಒಳಗೆ ನಿಮ್ಮ ಮನ್ಯಾಗ ಕುಂತರ ಹೆಂಗೆ ಮನಸ್ಸು ವಿಚಲಿತ ಇರ್ತದ, ಗುರು ಸನ್ನಿಧಿ ಒಳಗೆ ಬಂದಾಗ ಶಾಂತ ಆಗ್ತದ. ಯಾಕಾಗ್ತದ? ಸನ್ನಿಧಿ ಅದ ಅದು ಅಲ್ಲ. ಸೂರ್ಯನ ಸನ್ನಿಧಿ ಒಳಗೆ ಕತ್ಲಿ ತಾನೇ ಗಟ್ಟಿ, ಕೆಸರು ತಾನೇ ಗಟ್ಟಿ ಆಕ್ಕದ, ಕಮಲದ ಹೂ ತಾನೇ ಅರಳ್ತದ, ಹೌದಲ್ರಿ? ಮೇಣ ತಾನೇ ಕರಗತದ, ಏನೂ ಮಾಡಕ್ಕೆ ಹೋಗಂಗಿಲ್ಲ. ಸೂರ್ಯ ಏನಾರ ಮಾಡಕ್ಕೆ ಹೋಗಾನ? ಏನೂ ಮಾಡಕ್ಕೆ ಹೋಗಂಗಿಲ್ಲ. ಆಗ ಸದ್ಗುರುಗಳ ಸನ್ನಿಧಿ ಒಳಗೆ ನಮ್ಮ ಒಳಗಿನ ದೋಷಗಳು, ಸಂಶಯಗಳು, ಪಾಪಗಳು ತಾನೇ ನಾಶ ಆಗಿ ನಿರ್ಮಲ ಆಗಿ ಯಾರು ಮುಮುಕ್ಷದನ ಅವನೊಳಗೆ ಜ್ಞಾನದ ಜ್ಯೋತಿ ಹೊತ್ತದ. ಯಾವ ಪಾಪಿ ಅದನ, ನಾ ಪುಣ್ಯಾತ್ಮ ಆಗ್ಬೇಕಪ್ಪ, ನಾ ಧನ್ಯ ಆಗ್ಬೇಕಪ್ಪ ಅಂತ ಅನ್ನೋ ಭಾವನಾ ಜಾಗೃತ ಆಗ್ತದ ಅವನಿಗೆ. ಅಪ್ಪವ್ರು ಇಲ್ಲಿ ಭೀಮರಾಯನ ಗುಡಿಗೆ ಪ್ರವಚನ ಮಾಡ್ತಿದ್ರು. ಟೈಮ್ ಆಗ್ಯದ, 1-2 ಮಿನಿಟ್ದಾಗ ಮುಗಿಸ್ತೀನಿ. ಭೀಮರಾಯನ ಗುಡಿಗೆ ಪ್ರವಚನ ಮಾಡ್ತಿದ್ರು. ಅಲ್ಲಿ ಒಬ್ಬ ದೊಡ್ಡ ಆಫೀಸರ್ ಇದ್ದ ಕೃಷ್ಣದಿದ್ರೊಳಗೆ, ದೊಡ್ಡ ಆಫೀಸರ್. ಅವರೆಲ್ಲ ಪಟ್ಟಿ ಮಾಡ್ಬೇಕಂತ ಎಲ್ಲ ಕಡೆ ಪಟ್ಟಿ ಮಾಡ್ತಿದ್ರು. ಪಟ್ಟಿ ಮಾಡಿ ಆ ಆಫೀಸರ್ ಹಂತ್ಯಾಕು ಹೋದರು. ಅವ ಅಂದ, ನೋಡಪ್ಪ, ನಾ ಸರ್ವ ಸದ್ಗುಣ ಇಲ್ಲ ದುರ್ಗುಣ ಸಂಪನ್ನ ಮನುಷ್ಯನ, ಎಲ್ಲ ದುರ್ಗುಣ ತೆಗದವ, ನನಗೆ ಪ್ರವಚನಕ್ಕೆ ಬಾ ಅಂತ ಕರಿಬ್ಯಾಡ್ರಿ, ನೀವು ಬೇಕಾದ್ರೆ ಪಟ್ಟಿ ತೊಗೊಂಡು ಹೋಗ್ರಿ. ತಿಳಕತ್ತವಲ್ರಿ ಮಾತುಗಳು? ಬೇಕಾ ಪಟ್ಟಿ ತೊಗೊಂಡು ಹೋಗ್ರಿ, ನಿಮ್ಗೆ ಏಟು ಬೇಕಟ್ಟ ಕೊಡ್ತೀನಿ, ನನಗೆ ಕರಿಬ್ಯಾಡ್ರಿ ಅಂದವ. ಆಯ್ತು ರೀ, ಹಂಗೆ ಮಾಡಬೇಡ್ರಿ ಸಾಹೇಬ್ರ, ಗುರುಗಳು ಬಂದಾರ್ರಿ, ಸಾಕ್ಷಾತ್ ಪರಮಾತ್ಮನ ಸ್ವರೂಪಿಗಳದಾರ್ರಿ, ಒಂದಿನಾರ ಬಂದು ಹೋಗ್ರಿ, ನನಗೆ ಕರಿಬ್ಯಾಡ್ರಿ, ಆ ಬರಕ್ಕೆ ನಾ ಯೋಗ್ಯನೇ ಇಲ್ಲ ಅಂದವ. ಅಲ್ಲಿ ಬರ್ಲಕ್ಕೆ ನಾ ಯೋಗ್ಯನೇ ಇಲ್ಲ, ನಾ ಏನು ಬರಂಗಿಲ್ಲ ಅಂದವ. ಆದರೂ ಪಟ್ಟಿ ತೊಗೊಂಡು ಬಂದ. ಆವಾಗ ಕೊನೆಗೆ 7 ದಿವಸದ ಪ್ರವಚನ, ಅಲ್ಲಿ 7 ದಿವಸದ ಪ್ರವಚನದಾಗ ಕೊನೆಯ ದಿವಸ ಪ್ರವಚನ ಏನಾರ ನಡೆದದ ನೋಡೋಣ, ಸ್ವಾಮಿಗಳು ಎಂಥವ್ರದಾರ ನೋಡೋಣ ಅಂತ ತಿಳ್ಕೊಂಡ ಕೊನೆಯ ದಿವಸ ಬಂದು ಕುಂತ ದೂರ ಅದ್ರಾಗ ನೋಡ್ತಾ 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 ಹೋದಂಗೆ ಅವಂದೇನು ಪುಣ್ಯನೋ ಜಾಗೃತ ಆಯ್ತೋ, ಏನು ಪಾಪ ಹರಿದೋಯ್ತೋ, ಕತ್ಲಿ ಹೋಗಿ ಬೆಳಕಾಯ್ತೋ ಏನೋ, ಕಣ್ಣಾಗ ನೀರು ಧಾರಾಕಾರ ಹರಿದು ಹೋದ ಅವನಿಗೆ. ಹರಿದು ಹೋಗಿ ನಾ ಕಳ್ಕೊಂಡೆಲ್ಲ ಇಷ್ಟು ದಿವಸ ಅಂದವ. ನಾ ಎಲ್ಲ ಕಳ್ಕೊಂಡಲ್ಲ, ನಾನು ಹಂಗೆ 7 ದಿವಸ ಬಂದ್ರೆ ಇವತ್ತು ಎಷ್ಟು ನನಗೆ ಗೊತ್ತಾಗ್ತಿತ್ತು ವಿಷಯ ವಿಚಾರ ಎಷ್ಟಾಗ್ತಿತ್ತು ಅಂತ ತಿಳ್ಕೊಂಡು ಅಂದವನೇ. ಅವ ನನ್ನ ಸತ್ಯವಾಗಿ ಇವರು ಮಹಾತ್ಮರಿದ್ದರೆ ನಾ ಭಾಳ ಕುಡುಕ, ನಾ ತಿನ್ನ ಮನುಷ್ಯ. ಅವ ಹೇಳಿದ ಮಾತ್ರಿ, ಅವ್ರು ಸ್ವತಃ ಹೇಳಿದ ಮಾತ್ರಿ ಇದು ಆಫೀಸರ್ ಅವ್ರಿಗೆ. ನಾ ಕುಡುಕಿದ್ದೀನಿ, ನಾ ಭಾಳ ತಿನ್ನೋ ಮನುಷ್ಯ, ಎಲ್ಲ ದುರಾಚಾರ ಇದ್ದೀನ, ಎಲ್ಲನೂ ನನ್ನ ಒಳಗಿಂದ ಬಯಲಾಗಬೇಕು. ಆ ಒಂದು ವರ್ಷ ತನ ಅದ್ರ ಸನಿ ನಾ ಸುಳಿಬಾರ್ದು, ಆವಾಗ ನಾ ಇವ್ರು ಮಹಾತ್ಮರಂತ ಇವ್ರು ಅಂತ ಶರಣಾಗತ್ತಾಗಿ ದೀಕ್ಷಾ ತಗೋತೀನಿ ಅಂತ ಸಂಕಲ್ಪ ಮಾಡ್ಕೊಂಡ ನಟ್ಟೆ ಅವ. ಸಂಕಲ್ಪ ಮಾಡಿಕೊಂಡು ಒಂದು ವರ್ಷದ ನಂತರ ಬಂದು ಸದ್ಗುರು ಅಪ್ಪಾಜಿಯವರು ಸಾಷ್ಟಾಂಗ ಹಾಕಿ, ಇವತ್ತೆಲ್ಲ ನೀವೇ ನನ್ನ ಗುರು ಅಂತ ತಿಳ್ಕೊಂಡು ಸಾಷ್ಟಾಂಗ ಹಾಕಿ ಎಲ್ಲ ದುರ್ಗುಣಗಳು ಬಯಲಾಗಿ ಮಹಾಭಕ್ತ ಆದವ ಅಂತಾದ್ರಿ ಅವ.
ಅವನಿಗೆ ಕ್ಯಾನ್ಸರ್ ಆಗಿ 30 ವರ್ಷ ಬದುಕದ. ಮನ್ಮನೆ ಶರೀರ ತ್ಯಾಗ. ಎಂದು ಗುರುಪೂರ್ಣಿಮಾ ದಿನ ಅಪ್ಪರಿಗೆ ಫೋನ್ ಮಾಡಿ ಶರೀರ ತ್ಯಾಗ ಮಾಡ್ಯಾನವ. ಎಂಥ ಭಾಗ್ಯಶಾಲಿ. ಅಪ್ಪರ್ದು ಬೆಳ್ಳಿ ತುಲಾಭಾರನು ಅವನೇ ಮಾಡ್ದವ ಅದಾನ 50ನೇ ಹುಟ್ಟಹಬ್ಬದಾಗ. ಪುಣ್ಯಾತ್ಮರು ಹಿಂಗೆ ಅದಾರ. ಅವ್ರ ಸನ್ನಿಧಿ ಹಂಗಿರ್ತದ. ಅದು ನಾವು ಹೇಳೋದೇನದ, ಎಲ್ಲರೂ ಹೇಳ್ತಾರೆ ಇದು ಮಾತನ್ನು. ಅದಕ್ಕೆ ಸನ್ನಿಧಿ ಮಾತ್ರದಿಂದ, ದೃಷ್ಟಿ ಮಾತ್ರದಿಂದ, ಸಂಕಲ್ಪ ಮಾತ್ರದಿಂದ, ಉಪದೇಶ ಮಾತ್ರದಿಂದ ಉದ್ಧಾರ ಆಗ್ತದಂತ ತಿಳ್ಕೊಂಡನೆ ನೋಡಿ ಕೆಲರಂ, ಮಾತನಾಡಿ ಕೆಲರಂ, ಮುಟ್ಟಿ ಕೂಡೆ ಕೆಲ ಜೀವಗಳ ದೇವರಾಗಿ ಮಾಳಪ್ಪ ಆಚಾರ್ಯ ಶರಣಾಗು ಅಂತ ನಿಜಗೊಂಡು ಹೇಳಿದ ಪ್ರಕಾರ ಆ ದಿಶೆಯೊಳಗೆ ಮಹಾತ್ಮರು ಉಪದೇಶ ಮಾಡ್ತಾರೆ. ಜಗತ್ತಿಗೆ ಅವತಾರ ತೊಗೊಂಡು ಬಂದಿರ್ತಾರೆ. ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನ ಅವ್ರ ಉಪದೇಶ ಕೇಳದೆ ಧನ್ಯ ಆಗ್ತದ ಮನುಷ್ಯ. ಗುರುಗಳು ಎಲ್ಲರಿಗೆ ಹಾಕಕ್ಕೆ ಬರಂಗಿಲ್ಲ. ಶಾಸ್ತ್ರ ಹೇಳೋರೆಲ್ಲ ನಾವೆಲ್ಲ ಗುರುಗಳು ಹಾಕ್ಯವ ಅಂತ ತಿಳ್ಕೊಂಡ್ರೆ ಹಂಗೆ ಆಗಂಗಿಲ್ಲ. ಶಾಸ್ತ್ರ ಹೇಳೋರೆಲ್ಲ ಅವ್ರು ತಮ್ಮ ಆತ್ಮಕಲ್ಯಾಣ ತಾವು ಮಾಡ್ಕೋಬೋದು. ಗುರು ಆಗ್ಲಿಕ್ಕೆ ಯಾರೋ ಒಬ್ಬರು ಇರ್ತಾರೆ. ಗುರು ಸಾಹೇಬ್ ತೋ ಏಕ ಹೇ ದೂಜಾ ಸಬ ಆಕಾರ, ಗುರು ಸಾಹೇಬ್ ತೋ ಏಕ ಹೇ ದೂಜಾ ಸಬ ಆಕಾರ, ಆಪಾ ಮೇಟೆ ಗುರು ಭಜೆ ತಬ ಪಾವೇ ಕರ್ತಾರ್. ಒಬ್ಬ ಸಂತ ಮಹಾತ್ಮ ಈ ಮಾತು ಹೇಳ್ತಾನೆ. ಗುರುಗಳು ಎಲ್ಲೋ ಒಬ್ಬರು ಅವತಾರ ತೊಗೊಂಡು ಬಂದಿರ್ತಾರೆ, ಅವರೇ ಸಾರ್ವಜನಿಕವಾಗಿ ಉದ್ಧಾರ ಮಾಡ್ತಿರ್ತಾರೆ. ಉಳಿದವರು ಜ್ಞಾನಿಗಳಾಗ್ಬೋದು, ತಮ್ಮ ಆತ್ಮ ಕಲ್ಯಾಣ ತಾವು ಮಾಡ್ಕೋಬೋದು, ಅದು ಪ್ರಶ್ನೆ ಇಲ್ಲ. ಅದಕ್ಕೆ ಅಂಥವ್ರನ್ನು ಶರಣಾಗತ ಆಗಿ ಪರಮಾತ್ಮನನ್ನು ಪ್ರಾಪ್ತಿ ಮಾಡಿಕೊಂಡು ಧನ್ಯ ಆಗ್ಲಿಕ್ಕೆ ಬರ್ತದೆ ಅನ್ನೋ ಮಾತನ್ನು ಮಹಾತ್ಮರು ಹೇಳ್ತಾರೆ. ಅಂಥ ಸದ್ಗುರು ಅಪ್ಪಾಜಿಯವರು ಈ ಗೂಗಲ್ ಗ್ರಾಮದೊಳಗೆ 2ನೇ ವರ್ಷದ ಈ ಕಾರ್ಯಕ್ರಮ ಭಾಳ ಆಶ್ಚರ್ಯ ಅನಿಸಿತು. ಎಲ್ಲೋ ಗೂಗಲ್ ಏನೋ ಈ ಕಡೆ ನಾ ಎಂದೋ 10-20 ವರ್ಷದ ಹಿಂದೆ ಈ ಕಡೆಲ್ಲ ಭಾಗಕ್ಕೆ ನಮ್ಮಲ್ಲಿರ್ತಕ್ಕಂಥ ಈ ಸಾಧಕರಿಗೆಲ್ಲ ಪ್ರವಚನಕ್ಕೆ ಕಳಿಸಿದ್ನ. ಮೊಸರುಕಲ್ಲ ಇವೆಲ್ಲ ಊರುಗಳ ಹೆಸರು ನಮ್ಗೆ ಬಾಯಾಗ ಬರಂಗೆ, ಧೋತರ ಬಡ್ಡಿ.